ಎಲ್ಲರಿಗೂ ಇವತ್ತಿನ ಕ್ಲಾಸ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಹೆಸರು Kavindra Kumar Chabuk sir. I am working in Department of Economics, Government First Grade College, Indi. ಇವತ್ತಿನ ಕ್ಲಾಸ್ನಲ್ಲಿ ನಾನು ತಿಳಿಸ್ಕೊಡ್ತಾ ಇರೋ ವಿಷಯ ಏನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಹಣಕಾಸು ನಿಗಮ, ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನ್. ಈ ಹಿಂದಿನ ಕ್ಲಾಸ್ನಲ್ಲಿ ನಾವು IMF ಮತ್ತು IBRD ಬಗ್ಗೆ ಅಧ್ಯಯನವನ್ನು ಮಾಡಿದ್ವಿ. ಇವತ್ತಿನ ಕ್ಲಾಸ್ನಲ್ಲಿ ಈ IFC, international finance corporation ಬಗ್ಗೆ ಅಧ್ಯಯನವನ್ನು ಮಾಡೋಣ. ಈ IFC ಏನಾಗೈತ್ರಿ, ವರ್ಲ್ಡ್ ಬ್ಯಾಂಕಿನ ಒಂದು ಅಂಗಸಂಸ್ಥೆಯಾಗಿ ಏನು ಮಾಡ್ತೈತಿ, ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ IFC ಯಾವಾಗ ಜಾರಿಗೆ ಬಂತು? ವಿಶ್ವ ಬ್ಯಾಂಕಿನ ಅಂಗಸಂಸ್ಥೆಯಾಗಿ ಅಂತಾರಾಷ್ಟ್ರೀಯ ಹಣಕಾಸು ನಿಗಮವು 1956 ಜುಲೈ 26ರಂದು ಏನಾಯಿತು, ಈ IFC ಸ್ಥಾಪನೆ ಆಯಿತು. ವಿಶ್ವ ಬ್ಯಾಂಕು ನೀಡುತ್ತಿರುವ ಸಾಲವು ಸದಸ್ಯ ರಾಷ್ಟ್ರಗಳ ಅವಶ್ಯಕತೆಗಳಿಗೆ ಹೋಲಿಸಿಕೊಂಡರೆ ತೀರಾ ಕಡಿಮೆ ಇತ್ತು. ಅದು ಅಲ್ಲದೆ ವಿಶ್ವ ಬ್ಯಾಂಕಿನ ಕಾರ್ಯವಿಧಾನದಲ್ಲಿ ಪ್ರಮುಖವಾಗಿ ಎರಡು ದೋಷಗಳಿದ್ದು, ಆ ದೋಷಗಳ ಪರಿಣಾಮದಿಂದಾಗಿ ಏನೈತ್ರಿ, ಈ IFC ಹುಟ್ಕೊಳ್ಳೋಕೆ ಕಾರಣ ಆಯಿತು ಅಂತೇಳಿ ಹೇಳ್ಬೋದು. ಅಂತಹ ದೋಷಗಳು ಯಾವುವು? ವರ್ಲ್ಡ್ ಬ್ಯಾಂಕಿನ ದೋಷಗಳು. ಮೊದಲನೇದಾಗಿ, ಸದಸ್ಯ ದೇಶಗಳಿಗೆ ಸರ್ಕಾರದ ಜಾಮೀನಿನ ಮೇಲೆ ಕೇವಲ ಖಾತ್ರಿ ಸಾಲಗಳನ್ನು ಮಾತ್ರ ನೀಡುತ್ತಿತ್ತು. ವರ್ಲ್ಡ್ ಬ್ಯಾಂಕ್ ಏನು ಮಾಡ್ತಿತ್ತು? ಕೇವಲ ಸರ್ಕಾರದ ಜಾಮೀನು ಆದ್ರೆ ಮಾತ್ರ ಏನು ಮಾಡ್ತಿತ್ತು, ಸಾಲ ಸೌಲಭ್ಯಗಳನ್ನು ನೀಡ್ತಿತ್ತು. ಇದರಿಂದಾಗಿ ಖಾಸಗಿ ಹೂಡಿಕೆದಾರರಿಗೆ ಯಾವುದೇ ರೀತಿಯಾದ ಪ್ರೋತ್ಸಾಹವನ್ನು ದೊರೆಯುತ್ತಿರಲಿಲ್ಲ. ಇದು ಮೊದಲನೇ ಕಾರಣ. ಆದರೆ ಎರಡನೇದಾಗಿ ಬರ್ತಕ್ಕಂಥದ್ದು, ವಿಶ್ವ ಬ್ಯಾಂಕು ಕೇವಲ ಬಡ್ಡಿ ಆಧಾರಿತ ಸಾಲವನ್ನು ನೀಡುತ್ತದೆಯೇ ಹೊರತು ಹೂಡಿಕೆಗೆ ಅಗತ್ಯವಾದ ಸಮಬಂಡವಾಳ, ಇಕ್ವಿಟಿ ಕ್ಯಾಪಿಟಲ್ ಅಂತೇಳಿ ಕರಿತೀವಿ, ಈ ಇಕ್ವಿಟಿ ಕ್ಯಾಪಿಟಲನ್ನು ಒದಗಿಸುತ್ತಿರಲಿಲ್ಲ. ಆದ್ದರಿಂದ ಸರ್ಕಾರ ಜಾಮೀನಿಲ್ಲದೆ ಖಾಸಗಿ ಉದ್ಯಮಕ್ಕೆ ಬಂಡವಾಳವನ್ನು ಒದಗಿಸುವ ದೃಷ್ಟಿಕೋನದಿಂದ ಅಂತಾರಾಷ್ಟ್ರೀಯ ಹಣಕಾಸು ನಿಗಮವು ಸ್ಥಾಪನೆ ಆಯಿತು ಅಂತೇಳಿ ಹೇಳ್ಬೋದು. ಯಾಕಂದರೆ ಇಲ್ಲಿ ಸರ್ಕಾರ ಏನು ಮಾಡ್ತಿತ್ರಿ, ಕೇವಲ ಬಡ್ಡಿ ದರವನ್ನು ವಿಧಿಸುವುದರ ಮೂಲಕ ಸಾಲ ಸೌಲಭ್ಯವನ್ನು ಕೊಡ್ತಿತ್ತು. ಯಾವುದೇ? World bank. ಆದರೆ ಆ ವರ್ಲ್ಡ್ ಬ್ಯಾಂಕ್ ಏನು ಮಾಡ್ತಿತ್ತು, ಸಮ ಬಂಡವಾಳವನ್ನು ಒದಗಿಸುವಲ್ಲಿ ಯಾವುದೇ ರೀತಿಯಾದ ಕಾರ್ಯವನ್ನು ನಿರ್ವಹಿಸ್ತಿರ್ಲಿಲ್ಲ. ಈ ಇಕ್ವಿಟಿ ಕ್ಯಾಪಿಟಲ್ ಅಂದರೆ ಏನು ನೋಡ್ರಿ, ಈ ಇಕ್ವಿಟಿ ಕ್ಯಾಪಿಟಲ್ ಅಂದ್ರೆ ಒಬ್ಬ ಖಾಸಗಿ ಉದ್ಯಮದಾರ ಏನು ಮಾಡ್ತಾನ್ರಿ, ತನ್ನ ಬಂಡವಾಳವನ್ನು ಎತ್ತುವ ಸಲುವಾಗಿ ಆ ಕಂಪನಿಯ ಷೇರುಪತ್ರಗಳನ್ನು ಮಾರಾಟ ಮಾಡೋದ್ರ ಮೂಲಕ ಬಂಡವಾಳವನ್ನು ಎತ್ತಿರ್ತಾನೆ. ಅಂತಹ ಸೌಲಭ್ಯ ಈ ವರ್ಲ್ಡ್ ಬ್ಯಾಂಕ್ ಕೊಡ್ತಿರ್ಲಿಲ್ಲ. ಆ ಕಾರಣಕ್ಕಾಗಿ ಈ IFC ಸ್ಥಾಪನೆ ಆಯಿತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂಥೇಳಿ ಹೇಳ್ಬೋದು. ಇಂತಹ ಅಂತಾರಾಷ್ಟ್ರೀಯ ಹಣಕಾಸು ನಿಗಮವು ಸಹಿತ ಕೆಲವೊಂದು ಧ್ಯೇಯ ದೇಶಗಳನ್ನು ಇಟ್ಟುಕೊಂಡು ಏನಾಯಿತು, ಸ್ಥಾಪನೆ ಆಯಿತು. ಅಂತಹ ಧ್ಯೇಯ ದೇಶಗಳು ಯಾವುವು? ಮೊದಲನೇದಾಗಿ ಬರ್ತಕ್ಕಂಥದ್ದು, ಸದಸ್ಯ ರಾಷ್ಟ್ರಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಹಿಂದುಳಿದ ದೇಶಗಳಲ್ಲಿ ಖಾಸಗಿ ಕ್ಷೇತ್ರದಲ್ಲಿ ಉತ್ಪಾದಕ ಉದ್ಯಮಗಳನ್ನು ಬೆಳೆಸುವ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವುದು ನಿಗಮದ ಪ್ರಮುಖ ಉದ್ದೇಶವಾಗಿತ್ತು. ಆದರೆ ಇದು ವಿಶ್ವ ಬ್ಯಾಂಕಿನ ಧ್ಯೇಯೋದ್ದೇಶಗಳ ಈಡೇರಿಕೆಗೆ ಪೂರಕವಾಗಿ ಕಾರ್ಯ ನಿರ್ವಹಿಸುತ್ತದೆ. ಯಾವುದ್ರಿ? IFC. ಈ ಉದ್ದೇಶಗಳ ಈಡೇರಿಕೆಗಾಗಿ ನಿಗಮವು ಮೂರು ವಿಧಾನಗಳನ್ನು ಅನುಸರಿಸುತ್ತದೆ. ಅವುಗಳು ಯಾವುವು? ಏನಾಗೈತ್ರಿ, ವರ್ಲ್ಡ್ ಬ್ಯಾಂಕ್ನ ಒಂದು ಧ್ಯೇಯೋದ್ದೇಶಗಳಲ್ಲಿ ಒಂದಾಗಿದ ಉದ್ದೇಶ ಯಾವುದಂದ್ರೆ ಹಿಂದುಳಿದ ದೇಶಗಳನ್ನು ಅಭಿವೃದ್ಧಿಯನ್ನು ಪಡಿಸೋದು. ಅದೇ ದೃಷ್ಟಿಕೋನವನ್ನು ಇಟ್ಕೊಂಡು ಈ IFCನೂ ಸಹಿತ ಏನು ಮಾಡ್ತಿದ್ದಾರೆ, ಹಿಂದುಳಿದ ದೇಶಗಳನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸುವುದು ಮತ್ತು ಖಾಸಗಿ ಕ್ಷೇತ್ರದಲ್ಲಿ ಉತ್ಪಾದಕರ ಉದ್ಯಮಗಳನ್ನು ಬೆಳೆಸುವುದರ ಮೂಲಕ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವ ದೃಷ್ಟಿಯಿಂದ ಸ್ಥಾಪನೆ ಆಗೈತಿ. ಇಲ್ಲಿ ಪ್ರಮುಖವಾದ ಮೂರು ವಿಧಾನಗಳನ್ನು ಅನುಸರಿಸ್ತೈತಿ. ಅಂಥ ವಿಧಾನಗಳು ಯಾವುವು ಅಂದರೆ, ಮೊದಲನೇದಾಗಿ ಬರ್ತಕ್ಕಂಥದ್ದು ಸದಸ್ಯ ದೇಶದ ಸರ್ಕಾರದ ಜಾಮೀನಿಲ್ಲದೆ ಖಾಸಗಿ ಕ್ಷೇತ್ರದ ಸಹಭಾಗಿತ್ವದ ಜೊತೆಯಲ್ಲಿ ಖಾಸಗಿ ಉದ್ಯಮಗಳಲ್ಲಿ ಬಂಡವಾಳ ಹೂಡಿಕೆ ಮಾಡಿ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಪ್ರಯತ್ನಿಸುವುದು. ಈ IFC ಏನು ಮಾಡ್ತೈತ್ರಿ, ಯಾವುದೇ ರೀತಿಯಾದ ಸರ್ಕಾರದ ಜಾಮೀನು ಇಲ್ಲದೆ ಸಾಲ ಸೌಲಭ್ಯಗಳನ್ನು ಒದಗಿಸುವ ಕಾರ್ಯದಲ್ಲಿ ಏನು ಮಾಡ್ತೈತ್ರಿ, ತನ್ನನ್ನು ತೊಡಗಿಸಿಕೊಂಡು ಅಲ್ಲಿ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸೋಕೆ ತನ್ನದೇ ಆದಂಥ ಕೊಡುಗೆಯನ್ನು ನೀಡ್ತೈತಿ. ಇನ್ನು ನೆಕ್ಸ್ಟ್ ವಿಧಾನ ಯಾವುದಂದ್ರೆ ಹೂಟಿಗೆಯ ಅವಕಾಶಗಳು. ವಿದೇಶಿ ಮತ್ತು ಖಾಸಗಿ ಬಂಡವಾಳ ಹಾಗೂ ನುರಿತ ನಿರ್ವಹಣೆಯ ಅಂಶಗಳನ್ನು ಒಟ್ಟುಗೂಡಿಸಲು ಪ್ರಯತ್ನಿಸುವುದು. ಇಲ್ಲಿ ಬಾಹ್ಯ ಹೂಡಿಕೆದಾರರು, ಬೇರೆ ರಾಷ್ಟ್ರಗಳು ಹೂಡಿಕೆ ಮಾಡೋದಾಗಿರ್ಬೋದು ಅಥವಾ ಉದ್ಯಮದಾರರು ಹೂಡಿಕೆ ಮಾಡೋದು, ಅವರಿಗೂ ಸಹಿತ ಏನು ಮಾಡ್ತೈತ್ರಿ, ಈ IFC ಅವಕಾಶವನ್ನು ದೊರಕಿಸಿಕೊಡುವಂಥ ಕಾರ್ಯ ಮಾಡ್ತೈತಿ. ನೆಕ್ಸ್ಟ್, ಖಾಸಗಿ ಮತ್ತು ವಿದೇಶಿ ಬಂಡವಾಳಗಳು ಸದಸ್ಯ ದೇಶಗಳ ಉತ್ಪಾದಕ ಚಟುವಟಿಕೆಗಳಿಗೆ ಹರಿದು ಬರುವಂತೆ ಸೂಕ್ತ ವಾತಾವರಣವನ್ನು ನಿರ್ಮಿಸುವುದು. ಮತ್ತು ಯಾವ ಹಿಂದುಳಿದ ರಾಷ್ಟ್ರಗಳಿರ್ತಾವೋ ಆ ರಾಷ್ಟ್ರಗಳಲ್ಲಿ ಖಾಸಗಿ ಮತ್ತು ವಿದೇಶಿ ಬಂಡವಾಳದಾರರು ಆ ರಾಷ್ಟ್ರಗಳಲ್ಲಿ ಹೂಡಿಕೆ ಮಾಡುವಂತೆ ಪ್ರೋತ್ಸಾಹಿಸುವಂಥ ಕಾರ್ಯವನ್ನು ಏನು ಮಾಡ್ತೈತ್ರಿ, ಈ IFC ಮಾಡ್ತೈತಿ. ಈ ಮೂರು ಉದ್ದೇಶಗಳ ಈಡೇರಿಕೆಗಾಗಿ ಏನು ಮಾಡ್ತೈತ್ರಿ, IFC ಸ್ಥಾಪನೆ ಆಯಿತು ಅಂತೇಳಿ ಹೇಳ್ಬೋದು. ಇನ್ನು ಎರಡನೇದಾಗಿ ಬರ್ತಕ್ಕಂಥ, ಸಾರಿ, ಈ ಉದ್ದೇಶಗಳ ಈಡೇರಿಕೆಗಾಗಿ ಏನೈತ್ರಿ, IFC, International Finance Corporation ಸ್ಥಾಪನೆ ಆಯಿತು. ಇಂಥ IFCಯ ಕೆಲವು ಪ್ರಮುಖ ಲಕ್ಷಣಗಳು ಸಹಿತ ಹೊಂದಿದೆ. ಅಂಥ ಲಕ್ಷಣಗಳು ಯಾವುವು? ಮೊದಲನೇದಾಗಿ ಬರ್ತಕ್ಕಂಥದ್ದು ಖಾಸಗಿ ಹೂಡಿಕೆದಾರರ ಜೊತೆ ನಿಗಮವು ಬಂಡವಾಳ ಹೂಡಿಕೆಯನ್ನು ಕೈಗೊಳ್ಳುವುದು. ಇಲ್ಲಿ ಖಾಸಗಿ ಹೂಡಿಕೆದಾರರ ಜೊತೆಗೆ ಈ IFCನ ಏನು ಮಾಡ್ತೈತ್ರಿ, ಬಂಡವಾಳವನ್ನು ಹೂಡಿಕೆ ಮಾಡುವಂಥ ಕಾರ್ಯ ಈ IFC ಮಾಡ್ತಾ ಬಂದಿದೆ. ಅಲ್ಲಿ ವರ್ಲ್ಡ್ ಬ್ಯಾಂಕ್ ಏನು ಮಾಡ್ತಿದ್ರಿ, ಕೇವಲ ವರ್ಲ್ಡ್ ಬ್ಯಾಂಕೇ ಕೊಡ್ತಿತ್ತು ಸಾಲ ಸೌಲಭ್ಯಗಳನ್ನ. ಜೊತೆಗೆ ಅಲ್ಲಿ ಏನು ಮಾಡ್ತಿತ್ತು, ವರ್ಲ್ಡ್ ಬ್ಯಾಂಕು ಕೆಲವೊಂದು ಖಾತ್ರಿಗಳನ್ನ ಇಟ್ಕೋತಿತ್ತು ಅಥವಾ ಜಾಮೀನು ಅಂತೀವಲ್ಲ, ಆ ಜಾಮೀನನ್ನು ಸರ್ಕಾರದ ಜಾಮೀನನ್ನು ಇಟ್ಟುಕೊಳ್ಳುವುದರ ಮೂಲಕ ಸಾಲ ಸೌಲಭ್ಯನ ಕೊಡ್ತಿದ್ರು. ಆದರೆ ಈ IFC ಏನು ಮಾಡ್ತೈತಿ, ಯಾವುದೇ ರೀತಿಯಾದ ಜಾಮೀನು ಇಲ್ಲದೆ ಏನು ಮಾಡ್ತೈತಿ, ಸಾಲವನ್ನು ಕೊಡುವಂಥ ಕಾರ್ಯ. ಅಷ್ಟೇ ಅಲ್ಲದೆ ಖಾಸಗಿ ಹೂಡಿಕೆದಾರರ ಜೊತೆಗೂ ಸಹಿತ ಈ IFCನೂ ಸಹಿತ ಏನು ಮಾಡ್ತೈತಿ, ಹೂಡಿಕೆ ಮಾಡುವಂಥ ಕಾರ್ಯವನ್ನು ಮಾಡ್ತೈತಿ ಅಂತೇಳಿ ಹೇಳ್ಬೋದು. ಇನ್ನು ಎರಡನೇ ಲಕ್ಷಣ ಯಾವುದಂದ್ರೆ, ಯಾವುದೇ ಉದ್ಯಮವು ಬಂಡವಾಳದ ಅವಶ್ಯಕತೆಯಲ್ಲಿನ ಅರ್ಧ ಭಾಗಕ್ಕಿಂತಲೂ ಹೆಚ್ಚಿನ ಬಂಡವಾಳ ನಿಗಮವು ತೊಡಗಿಸುವುದಿಲ್ಲ. ಏನಾದರೂ ಖಾಸಗಿ ಹೂಡಿಕೆದಾರರು ಹೂಡಿಕೆ ಮಾಡ್ತಾರಂದ್ರೆ ಮಾಡೋಕೆ ಪ್ರೋತ್ಸಾಹ ಮಾಡ್ತೈತಿ. ಅಷ್ಟೇ ಅಲ್ಲದೆ ಅದ್ರ ಜೊತೆಗೆ ಈ IFCನೂ ಸಹಿತ 50% ಏನು ಮಾಡ್ತೈತಿ, ಹೂಡಿಕೆಯನ್ನು ಮಾಡ್ತೈತಿ. ಈಗ ಒಂದು 100 ಕೋಟಿ ರೂಪಾಯಿ ಏನಾದರೂ ಬಂಡವಾಳ ಬೇಕಾಗಿತ್ತಂದ್ರೆ 50% ಅಂದ್ರೆ 50 ಕೋಟಿಯಷ್ಟು ಸಹಿತ ಏನು ಮಾಡ್ತೈತಿ, ಈ IFC ಬಂಡವಾಳನ ಹೂಡಿಕೆ ಮಾಡ್ತೈತಿ ಅಥವಾ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಹೂಡಿಕೆಯನ್ನು ಮಾಡ್ತೈತಿ. ಈ 50% ದಾಟಿ ಅಥವಾ 50ಕ್ಕಿಂತ ಹೆಚ್ಚಿಗೆ ಹೂಡಿಕೆಯನ್ನು ಮಾಡೋದಿಲ್ಲ. 50% ಅಥವಾ 50ಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಈ IFC ಹೂಡಿಕೆ ಮಾಡುವ ಉದ್ದೇಶವನ್ನು ಹೊಂದೈತಿ ಅಂತೇಳಿ ಹೇಳ್ಬೋದು.
ಮತ್ತು ನೆಕ್ಸ್ಟ್ ಬರ್ತಕ್ಕಂಥ ಲಕ್ಷಣ ಯಾವುದಂದ್ರೆ, ನಿಗಮವು ಖಾಸಗಿ ಉದ್ಯಮದಲ್ಲಿ ಹೂಡುವ ಬಂಡವಾಳವು 1 ದಶಲಕ್ಷ ಡಾಲರ್ಗಿಂತ ಕಡಿಮೆ ಇರುವುದಿಲ್ಲ. ಈ ನಿಗಮ ಏನು ಮಾಡ್ತೈತ್ರಿ? ಖಾಸಗಿ ಉದ್ಯಮದಲ್ಲಿ ಹೂಡುವ ಬಂಡವಾಳವು 1 ದಶಲಕ್ಷ ಡಾಲರ್ಗಿಂತ ಕಡಿಮೆ ಇರುವುದಿಲ್ಲ, ಅದಕ್ಕಿಂತ ಹೆಚ್ಚಿಗೆ ಆಗಿರ್ತೈತಿ ಅಂತೇಳಿ ಲಕ್ಷಣವನ್ನು ಹೊಂದೈತಿ. ನೆಕ್ಸ್ಟ್, ನಿಗಮದಿಂದ ಸಾಲ ಪಡೆಯುವ ಉದ್ಯಮವು ಕೈಗಾರಿಕಾ ಸ್ವರೂಪದ್ದಾಗಿದ್ದು ಇದು ಆರ್ಥಿಕ ಅಭಿವೃದ್ಧಿಗೆ ನೆರವಾಗುತ್ತಿರಬೇಕು. ಈ ನಿಗಮ ಏನಾದರೂ ಸಾಲ ಸೌಲಭ್ಯವನ್ನು ಕೊಡ್ತಿತ್ತಂದ್ರೆ ಅದು ಏನಾಗಿರ್ಬೇಕ್ರಿ? ಅಂತ ಉದ್ಯಮ ಸಂಸ್ಥೆ ಕೈಗಾರಿಕಾ ಉದ್ಯಮ ಸಂಸ್ಥೆ ಆಗಿರಬೇಕು. ಅಂಥ ಉದ್ಯಮ ಸಂಸ್ಥೆಗಳಿಗೆ ಏನು ಮಾಡ್ತೈತ್ರಿ? ಇದು ಸಾಲ ಸೌಲಭ್ಯವನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತೈತಿ. ಯಾಕಂದ್ರೆ ಕೈಗಾರಿಕೆಗಳಿಗೆ ಸಾಲ ಸೌಲಭ್ಯವನ್ನು ಕೊಟ್ರೆ ಅಲ್ಲಿ ಉತ್ಪಾದನೆ ಚಟುವಟಿಕೆಗಳು ಸ್ಟಾರ್ಟ್ಗೊಂಡು ಏನಾಕತ್ರಿ? ಆರ್ಥಿಕ ಅಭಿವೃದ್ಧಿ ಆಗ್ತೈತಿ. ಆ ಕಾರಣಕ್ಕಾಗಿ ಕೈಗಾರಿಕಾ ಸ್ವರೂಪದ ಉದ್ಯಮಗಳಿಗೆ ಏನು ಮಾಡ್ತೈತಿ? ಸಾಲ ಸೌಲಭ್ಯವನ್ನು ಕೊಡುವಂಥ ಕಾರ್ಯ ಅಥವಾ ಹೂಡಿಕೆ ಮಾಡುವಂಥ ಕಾರ್ಯ AIFC ಮಾಡ್ತೈತಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್, ನಿಗಮವು ನೀಡುವ ಸಾಲದ ಮೇಲಿನ ಬಡ್ಡಿಯನ್ನು ಪರಸ್ಪರ ಒಪ್ಪಂದದ ಆಧಾರದ ಮೇಲೆ ನಿರ್ಧರಿಸಲಾಗುತ್ತೆ. ಈ ನಿಗಮ ಏನಾದರೂ ಸಾಲವನ್ನು ಕೊಡ್ತಿತ್ತಂದ್ರೆ ಆ ರಾಷ್ಟ್ರ ಮತ್ತು ನಿಗಮದ ಮಧ್ಯೆ ಅಥವಾ ಖಾಸಗಿದಾರ ಮತ್ತು ಆ ನಿಗಮದ ಮಧ್ಯೆ ಒಂದು ಒಪ್ಪಂದವನ್ನು ಏರ್ಪಡ್ತೈತಿ. ನಿರ್ದಿಷ್ಟವಾಗಿ ಇಂಥ ಬಡ್ಡಿ ದರದ ಮೇಲೆ ಏನು ಮಾಡ್ತೈತಿ? ಸಾಲವನ್ನು ಕೊಡುವಂಥ ಕಾರ್ಯನು IFC ಮಾಡ್ತೈತಿ. ಅವರವರ ಒಪ್ಪಂದದ ಮೇರೆಗೆ ಬಡ್ಡಿ ದರ ನಿರ್ಧಾರ ಆಗ್ತೈತಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಬರ್ತಕ್ಕಂಥ ಲಕ್ಷಣ ಯಾವುದಂದ್ರೆ, ನಿಗಮವು ಸಾಲ ನೀಡುವಾಗ ಸದಸ್ಯ ದೇಶಗಳ ಸರ್ಕಾರದ ಜಾಮೀನನ್ನು ಪಡೆಯುವುದಿಲ್ಲ ಹಾಗೂ ಹೂಡಿಕೆ ಮೇಲೆ ಸರ್ಕಾರದ ಮಂಜೂರಾತಿಯನ್ನು ನಿರೀಕ್ಷಿಸುವುದಿಲ್ಲ. ಏನಾದರೂ ಹೂಡಿಕೆ ಮಾಡುವಾಗ ಆ ದೇಶದ ಆ ಸರ್ಕಾರ ಏನು ಮಾಡಬೇಕು? ಜಾಮೀನು ಕೊಡಬೇಕೆಂಬ ನೀತಿ ನಿಯಮಗಳು ಈ IFCಗೆ ಇಲ್ಲ. ಅಷ್ಟೇ ಅಲ್ಲದೆ ಸಾಲ ಕೊಡುವಾಗಲೂ ಸಹಿತ ಆ ಸರ್ಕಾರದ ಮಂಜೂರಾತಿಯನ್ನು ಸಹಿತ ಏನು ಮಾಡೋದಿಲ್ಲ? ಕೇಳೋದಿಲ್ಲ. ನೇರವಾಗಿ ಯಾವುದೇ ಸಾಕ್ಷಿ ಆಧಾರಗಳಿಲ್ಲದೆ IFC ಏನು ಮಾಡ್ತೈತ್ರಿ? ಸಾಲವನ್ನು ಕೊಡುವಂಥ ಕಾರ್ಯ ಮಾಡ್ತೈತಿ. ಇಷ್ಟೆಲ್ಲ ನಿಗಮಗಳು IFCಯ ಲಕ್ಷಣಗಳು ಅಂತೇಳಿ ಹೇಳ್ಬೋದು. ಈ IFCಯು ಒಂದು ವರ್ಲ್ಡ್ ಬ್ಯಾಂಕಿನ ಅಂಗಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಿದೆ ಅಂತೇಳಿ ಹೇಳ್ಬೋದು. ಈ ವರ್ಲ್ಡ್ ಬ್ಯಾಂಕ್ನ ಇನ್ನೊಂದು ಅಂಗಸಂಸ್ಥೆ ಯಾವುದಂದ್ರೆ IDA, ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ. ಈ ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘದ ಉದ್ದೇಶಗಳು ಏನು ಅಥವಾ ಈ ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ ಹೇಗೆ ಸ್ಥಾಪನೆ ಆಯ್ತು ಅಂತೇಳಿ ನೋಡೋಣ. ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್ ಅಂತೇಳಿ ಕರಿತೀವಿ. ಈ ಅಂತಾರಾಷ್ಟ್ರೀಯ ಹಣಕಾಸು ಕ್ಷೇತ್ರದಲ್ಲಾದ ಮಹತ್ತರ ಬೆಳವಣಿಗೆ ಎಂದರೆ ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘದ ಸ್ಥಾಪನೆ. ಯಾಕಪ್ಪ? ಹಿಂದುಳಿದ ದೇಶಗಳಿಗೆ ಅಗತ್ಯ ಕಡಿಮೆ ಬಡ್ಡಿ ದರದಲ್ಲಿ ಮತ್ತು ದೀರ್ಘ ಮರುಪಾವತಿ ಅವಧಿಯನ್ನು ಹೊಂದಿರುವ ಮೃದು ಸಾಲಗಳನ್ನು ನೀಡುವ ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘವನ್ನು ಸ್ಥಾಪಿಸುವ ಬಗ್ಗೆ ನಿರ್ಧಾರವನ್ನು 1959 ಅಕ್ಟೋಬರ್ನಲ್ಲಿ ಕೈಗೊಳ್ಳಲಾಯಿತು. 1960ರಲ್ಲಿ ಸಂಘ ಅಸ್ತಿತ್ವಕ್ಕೆ ಬಂದು ಇದು ವಿಶ್ವ ಬ್ಯಾಂಕಿನ ಸಹ ಸಂಸ್ಥೆ ಅಥವಾ ಅಂಗಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತದೆ. ಇದನ್ನು ನಾವು ಮೃದು ಸಾಲದ ಕಿಂಡಿ ಅಥವಾ ಮೂರನೇ ಕಿಂಡಿ ಅಂತೇಳಿ ಸಹಿತ ಕರಿತೀವಿ. ಯಾಕಂದ್ರೆ ವರ್ಲ್ಡ್ ಬ್ಯಾಂಕು ನೆಕ್ಸ್ಟ್ ಅದರ ವರ್ಲ್ಡ್ ಬ್ಯಾಂಕ್ನ ಅಂಗಸಂಸ್ಥೆ ಯಾವ್ದ್ರಿ? IFC. IFC ಆದಮೇಲೆ IDA ಬರ್ತೈತಿ. ಆ ಕಾರಣಕ್ಕಾಗಿ ಇದನ್ನು ಮೂರನೇ ಕಿಂಡಿ ಅಂತಲೂ ಕರಿತೀವಿ, ಮೃದು ಸಾಲದ ಕಿಂಡಿ ಅಂತಲೂ ಕರಿತೀವಿ. ಯಾವುದನ್ನು ನಾವು? ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘವನ್ನು, IDA, international development association ಅನ್ನು ಮೃದು ಸಾಲದ ಕಿಂಡಿ ಅಂತೇಳಿ ಕರಿತೀವಿ. ಕಾರಣ ಏನಪ್ಪ ಅಂದ್ರೆ ಇದು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಹೆಚ್ಚಿನ ಸಾಲ ಮತ್ತು ದೀರ್ಘಾವಧಿಯವರೆಗೆ ಏನು ಮಾಡ್ತೈತ್ರಿ, ಸಾಲ ಸೌಲಭ್ಯವನ್ನು ಕೊಡ್ತೈತಿ. ಈ IDA ದೀರ್ಘಾವಧಿ ಅಂದ್ರೆ ಕನಿಷ್ಠ ಎಷ್ಟಿರ್ಬೋದು ನಿಮ್ಮ ಪ್ರಕಾರ? 10 ವರ್ಷ, 20 ವರ್ಷ, ಹೌದಾ? ಅಲ್ಲ, ಈ IDA ಸುಮಾರು ಏನಿಲ್ಲ ಅಂದ್ರೂ 50 ವರ್ಷಗಳವರೆಗೂ ಸಹಿತ ಏನು ಮಾಡ್ತೈತಿ, ದೀರ್ಘಾವಧಿಯ ಸಾಲವನ್ನು ಕೊಡ್ತಕ್ಕಂಥ ಕಾರ್ಯ IDA ಮಾಡ್ತೈತಿ ಅಂತೇಳಿ ಹೇಳ್ಬೋದು. ಇಂತಹ IDA ಕೆಲವು ಉದ್ದೇಶಗಳನ್ನು ಇಟ್ಕೊಂಡು ಏನಾಗೈತಿ, ಸ್ಥಾಪನೆ ಆಗೈತಿ. ಅಂತ ಉದ್ದೇಶ ಏನು? IDAನ ಉದ್ದೇಶ ಇಲ್ಲಿ ಆರ್ಥಿಕವಾಗಿ ಮುಖ್ಯವಾಗಿರುವ ಮತ್ತು ಉಪಯುಕ್ತವಾಗಿರುವ ಎಲ್ಲ ಯೋಜನೆಗಳಿಗೆ ವಿಶ್ವ ಬ್ಯಾಂಕು ನೆರವು ನೀಡುವುದಿಲ್ಲ. ವಿಶ್ವ ಬ್ಯಾಂಕ ಎಲ್ಲ ಯೋಜನೆಗಳಿಗೆ ಏನು ಮಾಡೋದಿಲ್ಲ, ಹಣಕಾಸಿನ ಸೌಲಭ್ಯವನ್ನು ಕೊಡಲ್ಲ. ಅದು ಅಲ್ಲದೆ ಸರ್ಕಾರ ಜಾಮೀನಿಲ್ಲದೆ ವಿಶ್ವ ಬ್ಯಾಂಕಿನ ನಿಯಮದ ಪ್ರಕಾರ ಸಾಲ ನೀಡುವುದು ಸಾಧ್ಯವಾಗುವುದಿಲ್ಲ. ಅಷ್ಟೇ ಅಲ್ಲದೆ ವಿಶ್ವ ಬ್ಯಾಂಕು ಕೆಲವು ನೀತಿ ನಿಯಮಗಳ ಅಡಿಯಲ್ಲಿ ಏನು ಮಾಡ್ತೈತಿ, ಸಾಲವನ್ನು ಕೊಡ್ತೈತಿ. ಜೊತೆಗೆ ಆ ರಾಷ್ಟ್ರದ ಏನು ಮಾಡಬೇಕು, ಜಾಮೀನು ಇರಬೇಕು, ಆವಾಗ ಮಾತ್ರ ಸಾಲ ಸೌಲಭ್ಯನ ಕೊಡ್ತೈತಿ. ಇಂತಹ ಯಾವುದೇ ನಿಬಂಧನೆಗಳಿಲ್ಲದೆ ಉದಾರ ಮನೋಭಾವದಿಂದ ಸುಲಭವಾಗಿ ಸದಸ್ಯ ರಾಷ್ಟ್ರಗಳಿಗೆ ನೆರವು ನೀಡುವ ಉದ್ದೇಶದಿಂದ IDA ಏನೈತ್ರಿ, ಸ್ಥಾಪನೆ ಆಯಿತು ಅಂತೇಳಿ ಹೇಳ್ಬೋದು. ಅಂದರೆ ಯಾವುದೇ ಜಾಮೀನು ಇಲ್ಲದೆ ಸದಸ್ಯ ರಾಷ್ಟ್ರಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ದೀರ್ಘಾವಧಿಗೆ ಸಾಲವನ್ನು ನೀಡ್ತಕ್ಕಂಥ ಉದ್ದೇಶವನ್ನು ಈ IDA ಹೊಂದೈತಿ ಅಂತೇಳಿ ಹೇಳ್ಬೋದು. ಇದು ತಕ್ಷಣ ಫಲ ನೀಡುವ ಸಾಮಾಜಿಕ ಮೌಲ್ಯೋತ್ಪಾದಕ ಯೋಜನೆಗಳಾದ ತಕ್ಷಣ ಫಲ ನೀಡದ ಸಾಮಾಜಿಕ ಮೌಲ್ಯೋತ್ಪಾದಕ ಯೋಜನೆಗಳಾದ ಕುಡಿಯೋ ನೀರಿನ ಪೂರೈಕೆ, ನಗರಾಭಿವೃದ್ಧಿ, ರಸ್ತೆಗಳು ಮತ್ತು ಅಣೆಕಟ್ಟುಗಳ ನಿರ್ಮಾಣ, ಶಿಕ್ಷಣ, ಕೊಳಗೇರಿ ನಿರ್ಮೂಲನೆ, ಸ್ವಚ್ಛತೆ ಮತ್ತು ನೈರ್ಮಲ್ಯ, ಆರೋಗ್ಯ, ತರಬೇತಿ ಹಾಗೂ ಇನ್ನೂ ಮುಂತಾದ ಕಾರ್ಯಕ್ರಮಗಳಿಗೆ ಸಂಘ ಏನು ಮಾಡ್ತೈತಿ, ನೆರವನ್ನು ಅಥವಾ ಸಾಲ ಸೌಲಭ್ಯವನ್ನು ನೀಡುವಂಥ ಕಾರ್ಯವನ್ನು ಮಾಡ್ತೈತಿ. ಯಾಕಂದ್ರೆ ಈ ಎಲ್ಲ ಸಾಮಾಜಿಕ ಮೌಲ್ಯೋತ್ಪಾದನೆ ಯೋಜನೆಗಳು ಏನಾಗಿರ್ತಾವ್ರಿ, ದೀರ್ಘಾವಧಿಗೆ ತನ್ನ ಪ್ರತಿಫಲವನ್ನು ನೀಡೋಕೆ ಸ್ಟಾರ್ಟ್ ಮಾಡ್ತಾವೆ. ಈಗೇನಾದ್ರೂ ಒಂದು ನೀರಾವರಿ ಯೋಜನೆ ಬತ್ತಂದ್ರೆ ಪಟ್ನೆ ಅದರಿಂದ ಏನಾಗಲ್ರಿ, ಬೆನಿಫಿಟ್ ಬರೋದಿಲ್ಲ. ಅದೇ ರೀತಿಯಾಗಿ ಅಣೆಕಟ್ಟು ಕಟ್ಟಿದ್ರು ಪಟ್ನೆ ಅದರಿಂದ ಏನಾಗಲ್ಲ, ಬೆನಿಫಿಟ್ ಬರಲ್ಲ. ಇವು ದೀರ್ಘಾವಧಿಗೆ ಏನು ಮಾಡ್ತಾವ್ರಿ, ಪ್ರತಿಫಲವನ್ನು ನೀಡ್ತಾವೆ. ಇಂತಹ ತಕ್ಷಣ ಪ್ರತಿಫಲ ನೀಡದೇ ಇರತಕ್ಕಂಥ ಸಾಮಾಜಿಕ ಮೌಲ್ಯೋತ್ಪಾದಕ ಯೋಜನೆಗಳ ಮೇಲೂ ಸಹಿತ ಈ IDA ಏನು ಮಾಡ್ತೈತ್ರಿ, ಸಾಲ ಸೌಲಭ್ಯವನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತೈತಿ. ಇಲ್ಲಿ ಸದಸ್ಯ ದೇಶಗಳಿಗೆ ಅತ್ಯಂತ ಕಡಿಮೆ ಬಡ್ಡಿ ದರ ಹಾಗೂ ಅಗತ್ಯ ದೀರ್ಘಾವಧಿಯ ಮರುಪಾವತಿಯ ಅವಧಿಯನ್ನು ಹೊಂದಿರುವ ಮೃದು ಸಾಲಗಳನ್ನು ನೀಡುತ್ತೈತಿ. ಆಗಲೇ ಹೇಳ್ದಂಗೆ ಕಡಿಮೆ ಬಡ್ಡಿ ದರದಲ್ಲಿ ಅತಿ ದೀರ್ಘಾವಧಿಗೆ ಸಾಲವನ್ನು ನೀಡ್ತೈತಿ. ಸಂಘದ ಸಾಲವನ್ನು ಮೃದು ಸಾಲಗಳು ಅಂತೇಳಿ ಕರಿತೀವಿ. ಯಾಕಂದ್ರೆ ಕಡಿಮೆ ಬಡ್ಡಿ ದರ ಮತ್ತು ದೀರ್ಘಾವಧಿಗೆ ಸಾಲವನ್ನು ಕೊಡೋದ್ರಿಂದ ಇದನ್ನು ಮೃದು ಸಾಲ ಅಂತೇಳಿ ಕರಿತೀವಿ. ಜಗತ್ತಿನ ಅತ್ಯಂತ ಹಿಂದುಳಿದ ಮತ್ತು ಬಡ ರಾಷ್ಟ್ರಗಳಲ್ಲಿನ ಬಡತನ ನಿರ್ಮೂಲನೆ ಅಂತ ಕಾರ್ಯಕ್ರಮಗಳಿಗೂ ಸಹಿತ ಏನು ಮಾಡ್ತೈತ್ರಿ, ಈ ಸಂಘ ನೆರವನ್ನು ನೀಡ್ತೈತಿ ಅಂತೇಳಿ ಹೇಳ್ಬೋದು.
ಇದು IBRDಯ ಉದ್ದೇಶ ಆಗಿರುತ್ತೆ. ಅಂದರೆ ಇನ್ನು ಬಡ ರಾಷ್ಟ್ರಗಳಿಗೆ ಯಾವುದೇ ದಾಖಲೆಗಳಿಲ್ಲದೆ ಮುಕ್ತವಾಗಿ ಸಾಲವನ್ನು ನೀಡ್ತಕ್ಕಂಥ ಕಾರ್ಯ IDA ಮಾಡ್ತೈತಿ. ಅಷ್ಟೇ ಅಲ್ಲದೆ ಸಾಮಾಜಿಕ ಮೌಲ್ಯೋತ್ಪಾದಕ ಯೋಜನೆಗಳ ಮೇಲೆ ಸಂಘ ಏನು ಮಾಡ್ತೈತಿ, ನೆರವನ್ನು ನೀಡ್ತಕ್ಕಂಥ ಕಾರ್ಯನೂ ಮಾಡ್ತೈತಿ. ಇಂತಹ IDAನು ಸಹಿತ ಕೆಲವೊಂದು ಉದ್ದೇಶಗಳನ್ನು ಇಟ್ಟುಕೊಂಡು ಸ್ಥಾಪನೆ ಆಗೈತಿ. ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್ನ ಲಕ್ಷಣಗಳು ಏನೇನಿದಾವೆ ಅಥವಾ ಆ ಕೊಡ್ತಕ್ಕಂಥ ಸಾಲದ ಲಕ್ಷಣಗಳು ಏನೇನಿದಾವೆ ಅಂತ ನೋಡ್ತಾ ಹೋದರೆ, ಮೊದಲನೇದಾಗಿ ಬರ್ತಕ್ಕಂಥದ್ದು ಸಂಘ ನೀಡುವ ಸಾಲವು ಬಡ್ಡಿ ರಹಿತವಾಗಿರ್ತೈತಿ. ಈ ಸಂಘ ಏನು ಸಾಲ ನೀಡ್ತೈತೋ ಅದಕ್ಕೆ 0% ಬಡ್ಡಿ ಅಂತೇನು ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಬಡ್ಡಿ ರಹಿತವಾಗಿ ಸಾಲವನ್ನು ನೀಡ್ತೈತಿ. ಆದರೆ ಆಡಳಿತದ ವೆಚ್ಚವನ್ನು ಭರಿಸಲು ಸಾಲದ ಮೊತ್ತದ ಮೇಲೆ ಸ್ವಲ್ಪ ಪ್ರಮಾಣದ ಸೇವಾ ವೆಚ್ಚವನ್ನು ವಸೂಲಿ ಮಾಡ್ತೈತಿ. ಬಡ್ಡಿ ಅಂತೇಳಿ ವಸೂಲಿ ಮಾಡಲ್ಲ, ಸೇವಾ ವೆಚ್ಚ ಅಂತ ಏನು ಮಾಡ್ತೈತಿ, ಸ್ವಲ್ಪ ಪ್ರಮಾಣದ ವೆಚ್ಚವನ್ನು ವಸೂಲಿ ಮಾಡ್ತೈತಿ. ಯಾಕಂದ್ರೆ ಆ ಬ್ಯಾಂಕ್ ನಡ್ಸ್ಕೊಂಡು ಹೋಗೋಷ್ಟಾದರೂ ಅದಕ್ಕೇನು ಬೇಕಾಕತಿ, ಪ್ರಾಫಿಟನ್ನು ಬೇಕಾಗಿರ್ತೈತಿ. ಅದು ಏನ್ರಿ ಆ ಅಸೋಸಿಯೇಷನ್, ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್ ನಡ್ಸ್ಕೊಂಡು ಹೋಗ್ಲಿಕ್ಕಾದರೂ ಸ್ವಲ್ಪ ಮಟ್ಟದ ವೆಚ್ಚವನ್ನು ಭರಿಸೋಕ್ಕಾಗಿ ಏನು ಮಾಡ್ತೈತಿ, ಸೇವಾ ವೆಚ್ಚದ ರೂಪದಲ್ಲಿ ಏನು ಮಾಡ್ತೈತಿ, ಪ್ರತಿಫಲವನ್ನು ಪಡಿತೈತಿ ಅಂತೇಳಿ ಹೇಳ್ಬೋದು. ಇನ್ನು ಎರಡನೇ ಲಕ್ಷಣ ಏನಂದ್ರೆ, ಸಾಲದ ಮರುಪಾವತಿಯ ಅವಧಿಯು ಬಹಳ ದೀರ್ಘವಾಗಿರುತ್ತದೆ. ಅಂದರೆ ಸುಮಾರು 50 ವರ್ಷಗಳವರೆಗೆ. ಆಗಲೇ ಹೇಳ್ದಂಗೆ ಇದರ ಸಾಲ ಮರುಪಾವತಿ ಅವಧಿ ಏನಾಗಿರ್ತೈತಿ ರೀ, ಸುಮಾರು 50 ವರ್ಷಗಳ ಅವಧಿಗೂ ಸಹಿತ ಏನು ಮಾಡ್ತೈತಿ, ಸಾಲವನ್ನು ಒದಗಿಸ್ತೈತಿ ಅಂತೇಳಿ ನೆಕ್ಸ್ಟ್ ಬರ್ತಕ್ಕಂಥ ಲಕ್ಷಣ ಮೂರನೇದು, ಸಾಲ ಮರುಪಾವತಿ. ಇನ್ನು ಮೂರನೇ ಲಕ್ಷಣ, ಸಾಲ ಮರುಪಾವತಿ ಮಾಡಬೇಕಾದ ಪ್ರಮಾಣ ತುಂಬ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ. ಏನು ನಾವು ಸಾಲ ತೊಗೊಂಡಿರ್ತೋ ಅದನ್ನು ಮರುಪಾವತಿ ಮಾಡ್ತಕ್ಕಂಥ ಪ್ರಮಾಣ ಏನಾಗಿರ್ತೈತಿ, ಕಡಿಮೆ ಪ್ರಮಾಣದಲ್ಲಿ ಇರ್ತೈತಿ. ಯಾಕಂದರೆ ಕೆಲವೊಂದು ಸಬ್ಸಿಡಿಗಳನ್ನು ಸಹಿತ AIDA ಕೊಡ್ತೈತಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಬರ್ತಕ್ಕಂಥ ಲಕ್ಷಣ ಏನಂದ್ರೆ, ಸಾಲ ಪಡೆದ ನಂತರ 10 ವರ್ಷಗಳ ಕಾಲ ಮರುಪಾವತಿ ಮಾಡುವ ಅವಶ್ಯಕತೆ ಇರೋದಿಲ್ಲ. ಏನು ಸಾಲ ಪಡ್ಕೊಂಡ ಮೇಲೆ 10 ವರ್ಷದವರೆಗೂ ಸಾಲನೇ ಹೊಳ್ಕೊಡುವ ಹಾಗೆ ಇರೋದಿಲ್ಲ. ಅಂದ್ರೆ ಪ್ರತಿಯೊಂದು ಸಾಲದ ಮರುಪಾವತಿಯ ಪ್ರಾರಂಭದಲ್ಲಿ 10 ವರ್ಷಗಳ ಕಾಲ ಕೃಪಾವಧಿಯನ್ನ ಅಂದ್ರೆ ಗ್ರೇಸ್ ಪೀರಿಯಡನ್ನು ನೀಡ್ತೈತಿ. ಯಾಕಂದ್ರೆ ಈಗ ಸಾಮಾಜಿಕ ಮೌಲ್ಯೋತ್ಪಾದನೆಗಳ ಮೇಲೆ ಏನಾದರೂ ನಾವು ಹೂಡಿಕೆ ಮಾಡಿದ್ರೆ ಅಲ್ಲಿಂದ ಪ್ರತಿಫಲ ಬರುವುದು ಅವಧಿನೂ ಏನಾಗಿರ್ತೈತಿ ರೀ, ಕಡಿಮೆ ಆಗಿರ್ತೈತಿ. ಆ ಕಾರಣಕ್ಕಾಗಿ ಒಂದು 10 ವರ್ಷಗಳ ನಂತರ ಆ ಸಾಲವನ್ನು ಮರುಪಾವತಿ ಮಾಡೋಕೆ ಸ್ಟಾರ್ಟ್ ಮಾಡ್ಬೋದು. ಈ 10 ವರ್ಷಗಳ ಕಾಲ ಏನು ಮಾಡ್ತೈತಿ, ಮರುಪಾವತಿ ಮಾಡುವ ಅವಶ್ಯಕತೆಯನ್ನೇ ಇರಂಗಿಲ್ಲ. ಆ ಕಾರಣಕ್ಕಾಗಿ ಈ ಅವಧಿಯನ್ನು ನಾವು ಕೃಪಾವಧಿ ಅಂತೇಳಿ ಸಹಿತ ಕರಿತೀವಿ, ಗ್ರೇಸ್ ಪೀರಿಯಡ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು, ಸಂಘದ ಸಾಲಕ್ಕೆ ಯಾವುದೇ ಜಾಮೀನು ಅಥವಾ ಖಾತ್ರಿಯ ಅವಶ್ಯಕತೆ ಇರುವುದಿಲ್ಲ. ಈ ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಅಸೋಸಿಯೇಷನ್ ಕೊಡ್ತಕ್ಕಂಥ ಸಾಲಕ್ಕೆ ಯಾವುದೇ ಸರ್ಕಾರದ ಜಾಮೀನು ಅವಶ್ಯಕತೆ ಇಲ್ಲ ಮತ್ತು ಸೆಕ್ಯೂರಿಟಿ ಖಾತ್ರಿಯ ಅವಶ್ಯಕತೆಯೂ ಇರುವುದಿಲ್ಲ.
ನೆಕ್ಸ್ಟ್ ಬರ್ತಕ್ಕಂಥದ್ದು, ಸಾಲ ಪಡೆದ ದೇಶಗಳು ತಮ್ಮ ಕರೆನ್ಸಿಯಲ್ಲಿಯೇ ಸಾಲ ಮರುಪಾವತಿಯನ್ನು ಮಾಡಬಹುದಾಗಿದೆ. ಈ ಎಲ್ಲ ಕಾರಣದಿಂದಾಗಿ ಸಂಘದ ಸಾಲಗಳನ್ನು ಮೃದು ಸಾಲಗಳೆಂದು ಕರೆಯುತ್ತೇವೆ. ಅಷ್ಟೇ ಅಲ್ಲದೆ ಆ ರಾಷ್ಟ್ರಗಳು ಸಾಲವನ್ನು ಮರುಪಾವತಿ ಮಾಡಬೇಕಂದ್ರೆ ನಿರ್ದಿಷ್ಟವಾದ ಕರೆನ್ಸಿ ಪದ್ಧತಿಯಲ್ಲೇ ಮಾಡಬೇಕು ಅಂತ ನೀತಿ ನಿಯಮಗಳಿಲ್ಲ. ಆ ರಾಷ್ಟ್ರದ ಕರೆನ್ಸಿಗಳಲ್ಲಿ ಏನು ಮಾಡ್ಬೋದು? ಸಾಲಗಳನ್ನು ಮರುಪಾವತಿಯನ್ನು ಮಾಡ್ಬೋದು. ಇಷ್ಟೆಲ್ಲ ಲಕ್ಷಣಗಳೊಂದಿಗೆ ಏನೈತ್ರಿ, IDA ಸ್ಥಾಪನೆ ಆಯಿತು ಅಂತೇಳಿ ಹೇಳ್ಬೋದು. ಈ ರೀತಿಯಾಗಿ ವರ್ಲ್ಡ್ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ನ ಅಂಗಸಂಸ್ಥೆಯಾದ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನು, ಅದರ ಇನ್ನೊಂದು ಅಂಗಸಂಸ್ಥೆ ಯಾವುದಂದ್ರೆ IDA, International Development Association. ಈ ರೀತಿಯಾಗಿ ಏನು ಮಾಡ್ತಾವ್ರಿ, ಒಂದು ಹಿಂದುಳಿದ ರಾಷ್ಟ್ರಗಳು ಅಭಿವೃದ್ಧಿ ಪಥದಲ್ಲಿ ಸಾಗಿಸಲು ಈ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತವ ಅಂತೇಳಿ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಂದರೆ WTO, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಲ್ಲಿ ಬರ್ತಕ್ಕಂಥ ಇನ್ನೊಂದು, ಸಾರಿ, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಲ್ಲಿ IMF ನೋಡಿದ್ವಿ, IBID ನೋಡಿದ್ವಿ. IBIDನ ಮುಂದೆ ವರ್ಲ್ಡ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಕೈತಿ. ಆ ವರ್ಲ್ಡ್ ಬ್ಯಾಂಕ್ನ ಒಂದು ಅಂಗಸಂಸ್ಥೆ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನು, ಇನ್ನೊಂದು ಅಂಗಸಂಸ್ಥೆ ಯಾವುದ್ರಿ? International development association. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು WTO, ಹೌದಾ? ಈ WTO ಬಗ್ಗೆ ನೋಡೋಕ್ಕಿಂತ ಮುಂಚಿತವಾಗಿ ಈ WTOನ ಮೊದಲು ನಾವು ಗ್ಯಾಟ್ ಅಂತೇಳಿ ಕರಿತಾ ಇದ್ವಿ. ಹೌದು, ಆ WTOನ ಮುಂಚಿತವಾಗಿ ನಾವು ಏನು ಮಾಡ್ತಿದ್ವಿ? ಗ್ಯಾಟ್ ಅಂತೇಳಿ ಕರಿತಿದ್ವಿ. ಗ್ಯಾಟ್ ಅಂದ್ರೆ ಏನು? General Agreement on Trade and Tariff, ಸುಂಕಗಳು ಮತ್ತು ವ್ಯಾಪಾರದ ಮೇಲಿನ ಸಾಮಾನ್ಯ ಒಪ್ಪಂದಗಳು ಅಂತೇಳಿ ಕರಿತೀವಿ. ಇನ್ನು ಮುಂದಿನ ಕ್ಲಾಸ್ನಲ್ಲಿ ಏನು ಮಾಡ್ತೀನಿ ರೀ, ಈ ಗ್ಯಾಟ್ ಯಾವ ರೀತಿಯಾಗಿ ಸ್ಥಾಪನೆ ಆಯಿತು, ಈ ಗ್ಯಾಟ್ನ ಜರ್ನಿ ಅಂದ್ರೆ ಯಾವ ರೀತಿಯಾಗಿ ನಡೆದುಕೊಂಡು ಹೋಗಿ ಮುಂದೆ WTO ಆಯಿತು ಎಂಬುದರ ಬಗ್ಗೆ ಏನು ಮಾಡೋಣ ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ಅಧ್ಯಯನ ಮಾಡೋಣ. ಧನ್ಯವಾದಗಳು.